ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ಯುವ ಸಮುದಾಯಕ್ಕೆ ಗಾಂಧಿ ಎಂಬ ಕಾರ್ಯಾಗಾರಕ್ಕೆ ಚಾಲನೆ ನೀಡಿದ ಐಜಿಪಿ ರವಿಕಾಂತೇಗೌಡರು. ಹರಿಹರ ಮಾನವ ಮಾನವ ಬಂಧುತ್ವ ಹಾಗೂ ಮೈತ್ರಿ ವನದ ಸಹಯೋಗದಲ್ಲಿ ದಾವಣಗೆರೆ ಹರಿಹರದಲ್ಲಿರುವ ಪ್ರೊಫೆಸರ್ ಬಿ ಕೃಷ್ಣಪ್ಪ ಭವನದಲ್ಲಿ ಪ್ರಜ್ಞಾವಂತ ಭಾರತ ಇದರ ವತಿಯಿಂದ ನಡೆಯುವ "ಯುವ ಸಮುದಾಯಕ್ಕೆ ಗಾಂಧಿ" ಎಂಬ ಕಾರ್ಯಕ್ರಮದಲ್ಲಿ ಶುಕ್ರವಾರದಂದು ನಡೆದ ಮೂರನೇ ಕಾರ್ಯಾಗಾರಕ್ಕೆ ದಾವಣಗೆರೆ ಪೂರ್ವ ವಲಯದ ಐಜಿಪಿ ರವಿಕಾಂತೇಗೌಡರವರು ಚಾಲನೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಅವರು, ಗಾಂಧಿ ತತ್ವಗಳ ಬಗ್ಗೆ ಸಂವಾದ ಮಾಡುತ್ತಾ ಗಾಂಧಿ ಮಾರ್ಗಗಳನ್ನು ಇಂದಿನ ಯುವ ಜನಾಂಗಕ್ಕೆ ಪಸರಿಸುವ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಬೇಕೆಂದು ಅವರು ಯುವ ಜನಾಂಗಕ್ಕೆ ಕರೆ ನೀಡಿದರು. ಎಲ್ಲಿಯವರೆಗೆ ಗಾಂಧಿ, ಅಂಬೇಡ್ಕರ್ ಹಾಗೂ ಲೋಹಿಯಾರನ್ನು ನಮಗೆ ಅರ್ಥ ಮಾಡಲು ಆಗುವುದಿಲ್ಲವೋ ಆ ಬದುಕು ಶೂನ್ಯವಾಗುವುದು ಮಾತ್ರವಲ್ಲದೆ ಗಾಂಧೀಜಿಯನ್ನು ಅರ್ಥೈಸಿದರೆ ನಮ್ಮ ಬದುಕಿನಲ್ಲಿ ಏನೇನು ಬದಲಾವಣೆಗಳು ಆಗಬಹುದು ಎಂಬುದರ ಕುರಿತಾದ ಇದು ಮಹತ್ತರವಾದ ಕಾರ್ಯಕ್ರಮ ಎಂದು ಬಣ್ಣಿಸಿದರು. ಕಾರ್ಯಾಗಾರದ ನಿರ್ದೇಶಕರಾದ ವಿಜಯ್ ಅನಕೆರೆ, ಸಂಪನ್ಮೂಲ ವ್ಯಕ್ತಿಗಳಾಗಿ ಅನಂತ್ ಶ್ರಾಂದೇಯ, ಜಗದೀಶ್ ಉಪಸ್ಥಿತರಿದ್ದರು. ಇಂದು ನಡೆದ ಕಾರ್ಯಕ್ರಮದಲ್ಲಿ ದಾವಣಗೆರೆಯ ಗಾಂಧಿ ಭವನದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಗಾಂಧಿ ಪ್ರಚಾರಕರಾದ ಡಾಕ್ಟರ್ ಸ್ವಾಮಿಯವರು ಚರಕದಿಂದ ನೂಲು ತೆಗೆಯುವ ಬಗ್ಗೆ ಮಕ್ಕಳಿಗೆ ತರಬೇತಿ ನೀಡಿದರು. ವರದಿ ಪುರಂದರ ಲೋಕಿಕೆರೆ, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three update channel. ದಯವಿಟ್ಟು ನಮ್ಮ ಚಾನಲ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.
ಸುತ್ತಲಿ ಕುತ್ಕೊಂಡು ಜನ ಮಾಡ ಪ್ರಯೋಗಗಳನ್ನ ಮಾಡೋಕ್ಕೆ ಅವಕಾಶ ಭಾಳ ಸಿಗುತ್ತೆ. ಅದಕ್ಕೆ ಮಗು ಭಾಳ ಇಂಪಾರ್ಟೆಂಟ್. ಮಗು ಈಸಿ ಮಾಡಿಕೊಟ್ರೆ ನೀವು ತಗೊಳುತ್ತೆ. ಆಮೇಲೆ ಇದು ಗೊತ್ತಿರ್ಬೇಕು, ಇದು ಹಸು ಈಗ ನಾವೆಲ್ಲ ಹೈಬ್ರಿಡ್ ಮಾಡಿದ್ವಲ್ಲ, ನೆಕ್ಸ್ಟ್ ಯಾರು ಹಸು ಸಾಕಿರಬಾರ್ದು, ನೆಕ್ಸ್ಟ್ ಒಬ್ಬನೇ ಎಲ್ಲ ಉತ್ಪನ್ನ
ಆ- ಆ ಹಸು ಯಾರ್ದಿರ್ತದೆ ಹೇಳಿ, ಯಾವ ಕಂಪ್ನಿದಾಗ?
ಆಮೇಲೆ
ಅಂಬಾನಿನೋ ಅದಾನಿನೋ ಇರುತ್ತೆ.
ರಿಲಯನ್ಸ್ ಹಸು.
ಎಲ್ಲದಕ್ಕೂ ಕರೆಂಟ್ ಕೇಳ್ತಾರೆ ಉದ್ಯೋಗಕ್ಕೆ. ನಮ್ ಕರೆಂಟ್ ಇಲ್ಲದ ಉದ್ಯೋಗ ಇದೆ, ಪರಿಸರ ಪ್ರೇಮಿ, ಹಾಗೆ ಒತ್ತಡ.
ಬೃಹತ್ ಉತ್ಪಾದನಾ ಕಂಪ್ನಿಗಳ ಮಧ್ಯ ಸರ್ವೈವ್ ಆಗೋದು ಕಷ್ಟ ಆಯ್ತದೆ.
ಹಾ ಹಾ ಇದು ನೋಡ್ರಿ, ರೈತರಿಗಿದು ರೈತರಿಗೆ ಒಂದೂರ ಅರವತ್ತೈದು ರೂಪಾಯಿ ಇದು ಶಾಲು.
ಪಾಲಿಸಿ ಹೆಂಗಿರ್ಬೇಕು?
ರೈತರ ಹೆಗಲ ಮೇಲೆ ಒಂದು ಇಲ್ವೇ ಇಲ್ಲ ಇದು. ಇದು ಎಷ್ಟು ಹೆವಿ ಇದೆ ನೋಡ್ರಿ, ಎಷ್ಟು ಹೆವಿ ಇದೆ, ಅರ್ಧ ಕೆಜಿ ತೂಕ ಇದೆ ಇದು. ಹಾಸ್ಕೊಂಡು ಮಂಕೋಬೋದು, ಹೊತ್ಕೊಂಡು ಮಂಕೋಬೋದು. ರೈತರಿಗೆ ಒನ್ ಸಿಕ್ಸ್ಟಿ ಫೈವ್. ಸ್ವಾಮಿಗಳಿಗೆ, ಮಠದಾಗಿರೋ ಸ್ವಾಮಿಗಳಿಗೆ ಒನ್ ಸಿಕ್ಸ್ಟಿ ಫೈವ್. ಅವರೆಲ್ಲ ಯಾಕೆ ಇದನ್ನ ಹಾಕಬಾರ್ದು, ಯಾಕೆ ಪ್ರಚಾರ ಮಾಡ?
ಅಷ್ಟೇ.
ಬೃಹತ್ ಉತ್ಪಾದನಾ ಕಂಪ್ನಿಗಳ ಮಧ್ಯ ಸರ್ವೈವ್ ಆಗೋದು ಕಷ್ಟ ಆಯ್ತದೆ.
ಹಾಂ ಹಾಂ ಇದು ನೋಡ್ರಿ, ರೈತರಿಗಿದು ರೈತರಿಗೆ ಒಂದೂರ ಅರವತ್ತೈದು ರೂಪಾಯಿ ಇದು ಶಾಲು.
ಪಾಲಿಸಿ ಹೆಂಗಿರ್ಬೇಕು?
ರೈತರ ಹೆಗಲ ಮೇಲೆ ಒಂದು ಇಲ್ವೇ ಇಲ್ಲ ಇದು. ಇದು ಎಷ್ಟು ಹೆವಿ ಇದೆ ನೋಡ್ರಿ, ಎಷ್ಟು ಹೆವಿ ಇದೆ, ಅರ್ಧ ಕೆ ಜಿ ತೂಕ ಇದೆ ಅದು. ಹಾಸ್ಕೊಂಡು ಮಂಕೋಬೋದು, ಹೊತ್ಕೊಂಡು ಮಂಕೋಬೋದು. ರೈತರಿಗೆ ಒನ್ ಸಿಕ್ಸ್ಟಿ ಫೈವ್. ಸ್ವಾಮಿಗಳಿಗೆ, ಮಠದಾಗಿರೋ ಸ್ವಾಮಿಗಳಿಗೆ ಒನ್ ಸಿಕ್ಸ್ಟಿ ಫೈವ್. ಅವರೆಲ್ಲ ಯಾಕೆ ಇದನ್ನ ಹಾಕಬಾರ್ದು, ಯಾಕೆ ಪ್ರಚಾರ ಮಾಡಬಾರ್ದು ಅಂತ, ಮಠಗಳಲ್ಲಿ ಯಾಕೆ ಖಾದಿ ಪ್ರಚಾರ ಮಾಡಬಾರ್ದು?
ಮೂರು ಬಿಸ್ನೆಸ್
ಇವ್ರು ಮೂರು ಜನ ಕೈ ಹಾಕಿದ್ರೆ ರೈತರು ಮಗ್ಗ ಅದು ಮತ್ತೆ ಬೇರೆ ಟೆಕ್ನಾಲಜಿ.
ಹೌದೌದು,
ಈಗ ನಮ್ಮ ಮಗ್ಗದ ಸಾಹೇಬ
ಒಂದು ದಿನಕ್ಕೆ
ಮಗ್ಗದವರೇ ಕೊಡಬೇಕು.
ಅಂತ ಪಾಠ ಬರುತ್ತೆ.
ಒಂದು ಕಂಬಳಿ ನೇಯ್ತಾರ.
ಸ್ಟಡಿ ಮೆಟೀರಿಯಲ್.
ಮಗ್ಗ ಎಲ್ಲರಿಗೂ ಹೇಳ್ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ರು ಗಾಂಧೀಜಿ. ದಾರ ನೀವು ಮಾಡ್ರಿ, ಮಗ್ಗದವ್ರು ಎಕ್ಸ್ಪರ್ಟ್ ಇರ್ತಾರೆ, ಅವ್ರು ಮಾಡ್ತಾರೆ.
ಹ್ಞೂ
ನೀವು ಮಗ್ಗನ ತರೋದೇನು ಬೇಕಾಗಿಲ್ಲ. ಬಟ್ ಸ್ಕೂಲಲ್ಲಿ ಮಗ್ಗ ಇಡ್ರಿ ಅಂತಾರೆ, ಟ್ರೈನಿಂಗ್ ಕೊಡ್ರಿ, ಏನಾಗಲ್ಲ, ಮಗ್ಗದವ್ರು ಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ಉಡಿ ಉಣ್ಣೆಯಲ್ಲಿ ಉಣ್ಣೆ ಮಾಡ್ತಾರಲ್ಲ, ನಮ್ಮೂರಲ್ಲಿ ಡೈಲಿ ಮಾಡ್ತಾರ.
ಬಟ್ ಕಾಮನ್ ಮ್ಯಾನಿಗೆ ಮಗ್ಗ ಬೇಡ, ದಾರ ಮಾತ್ರ ತೆಗಿಲಿ. ದಾರ ಹಿಂಗೆ ತೆಗೆದ್ಬಿಟ್ಟು ಈ
ನಮ್ಮ ಫ್ರೆಂಡ್ಸ್ ಎಲ್ಲ ಕಸಬ ಅದೇ.
ಒಂದು ನಿಮಿಷ ಹಂಗೆ ಅಣ್ಣ, ಕ್ರಾಸ್ ಟಾಕ್ ಬೇಡ ದಯವಿಟ್ಟು.
ತರ ಇದನ್ನ ಸಬ್ಮಿಟ್ ಮಾಡ್ರಿ ಅಂತ ಕಾಂಗ್ರೆಸ್ಸಿಗೆ ಒತ್ತಡ ಹಾಕ್ತಾರೆ ಗಾಂಧೀಜಿ. ಯಾರು ದಾರ ಕೊಡ್ತಾರೋ ಅವ್ನು ಮಾತ್ರ ಕಾಂಗ್ರೆಸ್ಸಿಗೆ ಮೆಂಬರ್ ಆಗಬೇಕು, ಫೋರ್ಸ್ ಮಾಡ್ತಾರೆ ಗಾಂಧೀಜಿ ಅವಾಗ. ಇಲ್ಲಾಂದ್ರೆ ಖಾದಿ ಉತ್ಪಾದನೆ ಆಗಲ್ಲ ಅಂತ. ಇದನ್ನು ಇದು ನೋಡ್ತಾ ನಿಲ್ತಾರ ಜನ, ಇದನ್ನ ಫಾರಿನ್ ತಂದಿವೇನೋ ಅನ್ನೋಂಗೆ ನೋಡ್ತಾರೆ ಜನ ಇದನ್ನ.
ಹ್ಞೂ ಹ್ಞೂ
ಆಕ್ಚುಲಿ ನಮ್ಮ ದೇಶದ್ದೇ ಇದು, ಅಷ್ಟು ಮರ್ತು ಬಿಟ್ಟಿದ್ದಾರೆ.
ಅದು ಹಳ್ಳಿ ಕಡೆ ತಗೊಂಡು ಹೋದ್ರೆ
ಸ ಆಮೇಲೆ ಎಲ್ಲ ಸ್ಕೂಲಲ್ಲೂ ಚರ್ಕ ಕೊಡ್ಬೋದು, ತುಂಬ ಚೆನ್ನಾಗಿ ಮಗು ಕಲಿಯುತ್ತೆ. ವಾರಕ್ಕೆ ಒಂದು ಗಂಟೆ ಟ್ರೈನಿಂಗ್ ಕೊಟ್ಟರೆ ಅದು ಎಸ್ ಎಲ್ ಸಿ ಬರೋದ್ರಾಗೆ ದಾರ ಮಾಡ್ಕೊಂಡು ಬಟ್ಟೆ ಮಾಡ್ಕೊಂಡ್ಬಿಡುತ್ತೆ, ಟೈಮ್ ಪಾಸು ಆಗ್ಬಿಡುತ್ತೆ, ಅದಕ್ಕೆ ಒತ್ತಡ ಇಲ್ದಂಗೆ ಕಲಿಕೆ ಆಗುತ್ತೆ.
ನಿಮ್ ಮಗ ಇದ್ನಲ್ಲ ಆ ಹತ್ತಿ ರೈತರು ಬೆಳೆದಿದ್ದು.
ಹತ್ತಿ ಇರುತ್ತಲ್ಲ, ಹತ್ತಿ ಇಂಜದನ್ನ ಕಲಿಸ್ಬೇಕು ಮಕ್ಳು. ಇದೇ ದಾರದಲ್ಲೇ ಟವಲ್ಲು ಇದೆಲ್ಲ ಆಗಿರೋದು.
ಮುಟ್ ನೋಡಿ, ಈಗ ದಾರ ಮುಟ್ ನೋಡು ಹೆಂಗಿದೆ.
ಮುಟ್ ನೋಡ್ರಿ, ಫೀಲಿಂಗ್ ನೋಡ್ರಿ ಎಷ್ಟು ಟೈಟ್ ಇದೆ, ತಂತಿ ಆದಂಗೆ ಆಗಿರುತ್ತೆ. ಸೊ ನಂಬರ್ ಆಫ್ ರೊಟೇಷನ್ ಜಾಸ್ತಿ ಆದಾಗ ಬೇಗ ದಾರ ಬರುತ್ತೆ. ಅದಕ್ಕೆ ಬಾಕ್ಸ್ ಚರ್ಕ ತಗೊಂತಾರೆ ಬೇಗ, ಅದ್ರಲ್ಲಿ ಬೇ ಡಬಲ್ ವೀಲ್ ಹಾಕಿ ಮಾಡಿರ್ತಾನೆ ಅವನು. ಜಾಸ್ತಿ ರೊಟೇಷನ್ ಸಿಗುತ್ತೆ, ಬೇಗ ದಾರ ಬರುತ್ತೆ, ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಇದು ಸ್ಲೋ ಆಗುತ್ತೆ, ಬಟ್ ಮಕ್ಳಿಗೆ ತೋರ್ಸೋಕೆ ಚಂದ ಇದು. ಸ್ಪೀಡ್ ಕಮ್ಮಿ ಇರುತ್ತೆ, ಇದು ಕಲಿತಾರೆ ಚೆನ್ನಾಗಿ. ಇದಾದಮೇಲೆ ನೈಂಟಿ ಡಿಗ್ರಿ ಕೈ ಮಕ್ಳಿಗೆ ಹೇಳೋಕ್ಕೆ ಚೆನ್ನಾಗಿರುತ್ತೆ, ಲೈಟ್ ವೆಯ್ಟ್ ಇರುತ್ತೆ.
ಇಲ್ಲಿ ಇಲ್ಲಿ ನಾನು ನನ್ಗೆ ಎಡಗೈ ಎಳಿತಾ ಇರ್ಬೇಕಿದ್ನ.
ಇದೆಲ್ಲ ದಾರ ತೆಗಿಬೋದು.
ಹಾ, ನಿಧಾನಕ್ಕೆ ಇದ್ರ ಮೇಲೆ ಅದು ಸ್ವಲ್ಪ ಬಿಟ್ಕೊಂಡು ಬಿಟ್ಕೊಂಡು ಮೇಲಕ್ಕೆ ಹೋದ್ರೆ ಆ ದಾರ ಸುತ್ತೋದು ಸರ್ ನಮ್ಮೂರಲ್ಲಿ.
ಬನ್ನಿ ತೋರ್ಸಿ, ಬನ್ನಿ ಬನ್ನಿ ತೋರಿಸಿ.
ಯಾಕಂದ್ರೆ ಆಯ್ತು, ನಿಮ್ಮೂರ್ ಕತೆ ಬೇಡ.
ಅಲ್ರಿ, ಅಯ್ಯ ಮಾತಾಡ್ರಿ ಥಿಯರಿಲೇ ಇದ್ರಲ್ಲ, ನೀವು ಪ್ರಾಕ್ಟಿಕಲಿ ಅಷ್ಟೇ.
ಟ್ರೈ ಮಾಡ್ತೀನಿ ಬಿಡಿ ಸರ್, ಟ್ರೈ ಮಾಡ್ತೀನಿ ಇರಿ ಸರ್.
ಈಗ ನೀವು ಅಲ್ಲಿ ಅಷ್ಟೇ ಪ್ರಾಕ್ಟಿಕಲಿಗೆ ಬನ್ನಿ.
ಆಮೇಲೆ ಕೂರ್ಸೋದಷ್ಟೇ ಇಂಪಾರ್ಟೆಂಟ್. ಇವೇನು ಬೇಕಾದ್ರೂ ಮಾಡ್ಕೊಂಬರ್ಬೋದು ಹುಡುಗ. ಇದು ಕುತ್ಕೊಳ್ಳುತ್ತಾ, ಇದು ಒಂದು ದಾರ ಹಾಕೋದು, ಇಲ್ಲೊಂದು ವೀಲ್ ಕೊಟ್ಟರೆ ಎಷ್ಟು ಈಜಿ ಐತೆ. ಬಿಸಾಡ್ತಾನ ಏನು ಬಟ್ಟೆ ಅಂಗಡಿಗೆ ಅದು ಟೇಪ್. ಆಮೇಲೆ ಬಂಗಾರ ಸ್ಪೂನಲ್ಲಿ ಊಟ ಮಾಡಿದ್ರೆ ಖುಷಿ ಅಂತಾರೆ ಜನಕ್ಕೆ. ಪ್ಲಾಸ್ಟಿಕ್ಕಿಂದ ಬಂಗಾರ ಮಾಡ್ತಾರೆ ಹೆಚ್ಚಿಗೆ ಜನಕ್ಕೆ. ಬಡವರು ಪ್ಲಾಸ್ಟಿಕಲ್ಲಿ ಊಟ ಮಾಡ್ತಾರೆ. ಬಂಗಾರ ಮೋಹ ಜಾಸ್ತಿ ಆಗಿದೆ ಅಂತ ತರ್ತಾರೆ. ಇದು ಪರಿಸರ.